ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಸದಸ್ಯರಾದ ಸುಜಾತ ಶಿವಕುಮಾರ್ ಅವರ ಮನೆಯಲ್ಲಿ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾಂಗ್ರೆಸ್ ಮುಖಂಡರಾದ ರೇಖಾ ಹುಲಿಯಪ್ಪ ಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಬಸವಾದಿ ಶಿವಶರಣರ ಪ್ರಾತ್ವಿಕ ಚಿಂತನೆ, ಸರ್ವ ಜನಾಂಗದ ಸಂಘಟನೆ, ಸಾಮೂಹಿಕ ಶ್ರಮದಾನ, ಸ್ವಚ್ಛತಾ ಆಂದೋಲನ, ವಚನಗಳ ಕಂಠಪಾಠ, ಮನೆಗೊಂದು ಸಸಿ ನೆಡುವ ಕಾರ್ಯಕ್ರಮ, ಆರೋಗ್ಯ ಭಾಗ್ಯ ಜಾಗೃತಿ ಕಾರ್ಯಕ್ರಮ, ಪ್ರಚಲಿತ ವಿದ್ಯಮಾನಗಳ ಅರಿವು ಮೂಡಿಸಲು ಹಾಗೂ ಸಾಮೂಹಿಕವಾಗಿ ಪರಿವರ್ತನೆಗೊಳಿಸಲು ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಕಮಿಟಿಗಳನ್ನು ಮಾತ್ರ ಅಲ್ಲ, ಹೋಬಳಿ ಮಟ್ಟದವರೆಗೂ ಸಮಿತಿಯನ್ನ ರಚನೆ ಮಾಡಿ ಕನ್ನಡದ ಮನಸ್ಸುಗಳಿಗೆ ಅವಕಾಶವನ್ನು ಮಾಡಿಕೊಡೋದ್ರ ಮೂಲಕ ಅವರಿಗೆ ಜವಾಬ್ದಾರಿಯನ್ನ ಹಂಚಿಕೆಯನ್ನ ಮಾಡಿ ಎಲ್ಲರನ್ನೂ ಕನ್ನಡದ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಿರೋದ್ರಿಂದ ಅದು ಗ್ರಾಮಾಂತರದ ಮಟ್ಟಕ್ಕೂ ಸಹ ಸಾಹಿತ್ಯ ಪರಿಷತ್ತು ಹೋಗೋದ್ರ ಮೂಲಕ ಮನಸ್ಸನ್ನ ಒಂದು ಒಗ್ಗೂಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ತಾಲೂಕಿನ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ದಯಣ್ಣವರು ಹಾಗೂ ನಗರ ಘಟಕದ ಅಧ್ಯಕ್ಷರಾದಂತಹ ಸಚಿನ್ ರವರು, ಅದ್ರ ಜೊತೆಗೆ ಮಹಿಳಾ ಘಟಕವನ್ನು ಮಾಡೋದ್ರ ಮೂಲಕ ಮಹಿಳೆಯರಿಗೂ ಒಂದು ಅವಕಾಶವನ್ನು ಕೊಟ್ಟು ಅವರಲ್ಲಿರುವಂತಹ ಒಂದು ಸುಪ್ತ ಪ್ರತಿಭೆಯನ್ನ ಹೊರಗಡೆ ತರಲಿಕ್ಕೆ ಮತ್ತು ತನ್ನ ಅನುಭವವನ್ನ ಹೊರ ಸಮಾಜದ ಜೊತೆಗೆ ಹಂಚ್ಕೊಳ್ಳಿಕ್ಕೆ, ಮತ್ತೆ ತನ್ನ ಕುಟುಂಬಕ್ಕೆ ಮಾತ್ರ ಸೀಮಿತ ಅಲ್ಲ ಮಹಿಳೆ, ಅದರ ಹೊರತಾಗಿ ಸಮಾಜಕ್ಕೂ ಸಹ ಮತ್ತೆ ಭಾಷೆಗೂ ಸಹ ತನ್ನದೇ ಆದಂತಹ ಕೊಡುಗೆಯನ್ನ ಕೊಡ್ಲಿಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡೋದ್ರ ಮೂಲಕ ಹೆಣ್ಮಕ್ಳು ಇದರಲ್ಲಿ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ಮಾತನಾಡಿ, ಆಧುನಿಕತೆ ಹೆಚ್ಚಿದಂತೆ ಮೂಲ ಜಾನಪದವು ಮಹತ್ವ ಕಳೆದುಕೊಳ್ಳುತ್ತಿದೆ. ಸಮುದಾಯ ಮತ್ತು ಶ್ರಮ ಆಧಾರಿತ ಕಲೆಗಳು ತೆರೆಮರೆಗೆ ಸರಿಯುತ್ತಿವೆ. ಇಂತಹ ಸನ್ನಿವೇಶದಲ್ಲಿ ನೆಲದ ಸಂಸ್ಕೃತಿಯನ್ನ ತುಂಬಿಸುವ ಮೂಲ ಜಾನಪದ ಕಲೆಗಳ ಉಳಿವಿಗಾಗಿ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಎಂದರು.
ಎಲ್ಲರನ್ನೂ ಒಟ್ಟಿಗೆ ಕೂ ಕ್ರೋಢೀಕರಣ ಮಾಡಿ ಮಾಡುವಂಥದ್ದು ಇದೆಯಲ್ಲ, ಅದು ಮಹಿಳಾ ಘಟಕದಿಂದ. ಆ ಕಾರಣಕ್ಕೆ ಈಗ ನೋಡಿ, ನಾವೇ ಮಾಡಿದ್ರೆ ಸುಜಾತಕ್ಕ, ಎಸ್ ಎಸ್ ವಿ, ನಮ್ಮ ಬಿ ಎಚ್ ಎಸ್, ಸಚಿನ್, ದಯಣ್ಣ, ನಾನು, ಸಾಕಾ, ಇಷ್ಟೇ ಇರ್ತಿತ್ತು. ಆದ್ರೆ ಇವತ್ತಿನ ಸಂಖ್ಯೆ ನೋಡಿ, ದೀಕ್ಷಿತ್ ಆದಿಯಾಗಿ ಅವನೆಲ್ಲೋ ಇದ್ದವನು ದೀಕ್ಷಿತ್, ಏ ಸುಜಾತಕ್ಕನ ಮನೆಗೆ ಹೋಗ್ಬೇಕು ಅಂತ ಅವ್ನು ಯಾರಿಗೂ ಫೋನ್ ಮಾಡ್ತಾ ಇದ್ದಾನೆ, ಇಲ್ಲ ಕಣೋ ಅಕ್ಕ ಬೈದ್ಬಿಡುತ್ತೆ. ಬೇರೆ ಕಾರ್ಯಕ್ರಮಗಳ ಆಯೋಜನೆ ಆಗುತ್ತೆ, ಅವೆಲ್ಲವೂ ಆಗ್ತಾ ಇದೆ. ಅದು ನಿಮ್ಮೆಲ್ಲರಿಂದ ಅದು ಸಾಧ್ಯ ಸಾಕಾರ ಆಗಿದೆ. ನಾವು ಕೂಡ ನಿಮ್ಮೊಂದಿಗೆ ಇರ್ತೀವಿ, ನಿಮ್ಮೊಂದಿಗೆ, ನೀವು ನಮ್ಮೊಂದಿಗೆ ಇರೋದಲ್ಲ, ನಾವು ನಿಮ್ಮೊಂದಿಗೆ ಇರ್ತೀವಿ.
ಉಪನ್ಯಾಸಕರಾಗಿ ಆಗಮಿಸಿ ಉಪನ್ಯಾಸ ನೀಡಿ ಮಾತನಾಡಿದ ರಂಗಭೂಮಿ ಕಲಾವಿದರಾದ ಪ್ರತಿಭಾ ನಂದಕುಮಾರ್ ಅವರು ಮಾತನಾಡಿ, ಯುವ ಜನರು ಸಿನಿಮಾ ಹಾಡುಗಳು, ಪಾಶ್ಚಿಮಾತ್ಯ ಸಂಗೀತ ಸೇರಿದಂತೆ ವಿವಿಧ ರೀತಿಯ ಆಧುನಿಕ ಮನರಂಜನೆಯ ಪ್ರಕಾರಗಳಲ್ಲಿ ಕಳೆದು ಹೋಗಿದ್ದು, ಜಾನಪದ ನಮ್ಮ ತಾಯಿಯ ಬೇರು, ಅದನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಹೇಳಿದರು.
ಈ ಸಮುದ್ರ ಮಂಥನವನ್ನ ಮಾಡುವಾಗ ಆಲಾಹಲ ಬರುತ್ತೆ, ಅದನ್ನ ಶಿವ ಕುಡಿತಾರೆ. ಯಾಕಂತಂದ್ರೆ ಪ್ರತಿ ಒಂದು ಪ್ರಾಣಿ ಸಂಕುಲವನ್ನ, ಜೀವ ಸಂಕುಲವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಅದು ಅನಿವಾರ್ಯವಾಗಿತ್ತು. ಹಾಗಾಗಿ ಶಿವ ಆಲಾಹಲವನ್ನ ಕುಡಿತಾರೆ. ಕುಡಿದು ಅದು ದೇಹದಲ್ಲಿ ಹೋಗ್ಬಾರ್ದು ಅಂತ ಗಂಟಲಲ್ಲಿ ಶೇಖರಿಸಿ ಇಟ್ಕೊಂಡಾಗ ಆ ಒಂದು ಪ್ರಖರತೆಯನ್ನ, ಒಂದು ತೀವ್ರತೆಯನ್ನ ತಡಿಲಿಕ್ಕೆ ಆಗ್ತಿರಲ್ಲ. ಆ ಕಾರಣ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಮಹಾದೇವನಿಗೆ ಒಂದಿಷ್ಟು ಅಭಿಷೇಕಗಳನ್ನ ಮಾಡ್ತಾರೆ. ಯಾವ್ದು ಗಂಗಾ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಈ ರೀತಿಯಾಗಿ ಅಭಿಷೇಕಗಳನ್ನ ಮಾಡ್ತಾರೆ. ಇವಾಗ ನಮ್ಮನ್ನೆಲ್ಲರನ್ನು ಸಂರಕ್ಷಿಸೋಕ್ಕೋಸ್ಕರ ಮಹಾದೇವ ಯಾವಾಗ ಆಲಾಹಲವನ್ನ ಕುಡಿತಾರೆ, ಯಾವ ಸಂದರ್ಭದಲ್ಲಿ ನಾವು ಅವ್ರಿಗೆ ಅಭಿಷೇಕವನ್ನ ಮಾಡ್ತೀವಿ, ಆ ಸಂದರ್ಭ ಈ ಶ್ರಾವಣ. ಸೊ ಹಾಗಾಗಿ ಈ ಶ್ರಾವಣಕ್ಕೆ ತುಂಬಾ ಮಹತ್ವ ಇದೆ. ಇದು ಒಂದು ಕಾರಣ ಆಗಿರ್ಬೋದು. ಇನ್ನು ಪುರಾಣಗಳಲ್ಲಿ ಬರೋ ರೀತಿಯಾಗಿ ನೋಡಿದ್ರೆ ಆ ಇದು ದಕ್ಷ ಮಹಾರಾಜ ಯಜ್ಞವನ್ನ ಮಾಡ್ತಾರೆ. ಸತಿ ಅಗ್ನಿಯನ್ನ ಪ್ರವೇಶ ಮಾಡಿ ಆದ್ಮೇಲೆ ಮತ್ತೆ ಪುನಃ ಶಿವನನ್ನ ಒರೆಸ್ಬೇಕು. ಒರ್ಸೋಕೆ ಏನ್ ಮಾಡ್ತಾಳೆ ಅವಳು, ಪರ್ವತರಾಜನ ಮಗಳು ಆಗಿ ಪಾರ್ವತಿಯಾಗಿ ಜನ್ಮ ತಾಳ್ತಾಳೆ. ಜನ್ಮ ತಾಳಿ ಒಂದಿಷ್ಟು ದಿನಗಳ ಕಾಲ ತಪಸ್ಸನ್ನ ಆಚರಿಸ್ತಾಳೆ. ತಪಸ್ಸನ್ನ ಆಚರಿಸಿ ಅವಳು ಮಹಾದೇವನನ್ನ ಒರೆಸ್ತಾಳೆ. ಆ ಮಹಾದೇವನನ್ನ ಒರೆಸಿದಂತಹ ಕಾಲ ಈ ಶ್ರಾವಣ ಮಾಸ.
ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್, ಜಿಲ್ಲಾ ಕಾರ್ಯದರ್ಶಿ ಎಸ್ಎಸ್ ವೆಂಕಟೇಶ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್, ಕೋಶ ಅಧ್ಯಕ್ಷರಾದ ಆಶಾ, ಚಿತ್ರದುರ್ಗ ಜಿಲ್ಲಾ ಕೋಶ ಅಧ್ಯಕ್ಷರಾದ ವಿಶ್ವನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.